ಶಿವಪ್ರಿಯ ಪತ್ತಿನ ಸೌಹಾರ್ದ ಸಹಕಾರಿಗೆ 70 ಲಕ್ಷ ನಿವ್ವಳ ಲಾಭ. ಅಧ್ಯಕ್ಷರು ಜಾಕೀರ್ ಮೊಹಿಯುದ್ದೀನ್. ಮೋಣಿನಗರದ ಶಿವಪ್ರಿಯ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಾಖೆಯಲ್ಲಿ ನಡೆದ 10ನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದ ಸಹಕಾರಿ ಅಧ್ಯಕ್ಷರಾದ ಜಾಕೀರ್ ಮೊಹಿಯುದ್ದೀನ್ ಅವರು ಮಾತನಾಡಿದರು. ಕಳೆದ 10 ವರ್ಷಗಳಿಂದ ಸಹಕಾರಿಯು ಎಲ್ಲ ಸದಸ್ಯರಿಗೆ ಉತ್ತಮವಾದ ಆರ್ಥಿಕ ಸೇವೆಯನ್ನ ನೀಡುತ್ತಾ ಬಂದಿದೆ. ಸಹಕಾರಿಯ ಉತ್ತಮ ಸೇವೆಗಾಗಿ ಭಾರತ ಸಹಕಾರಿ ಒಕ್ಕೂಟದಿಂದ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದೆ. ನಮ್ಮ ಸಹಕಾರಿಗೆ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಯೋಜನೆಯನ್ನು ರೂಪಿಸಿಕೊಂಡಿದ್ದೇವೆ. ಸಹಕಾರಿ ಲಾಭದಿಂದ ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದುಕೊಂಡು ಶಾಲೆಯ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿದ್ದೇವೆ. ಎಲ್ಲ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿದ್ದರಿಂದ ಉತ್ತಮ ಫಲಿತಾಂಶವನ್ನು ಶಾಲೆ ಪಡೆದುಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುತ್ತೇವೆ. ನಮ್ಮ ಸಹಕಾರಿಯು 2023-24ನೇ ಸಾಲಿನಲ್ಲಿ 2415 ಸದಸ್ಯರನ್ನ ಹೊಂದಿದೆ. ಷೇರು ಬಂಡವಾಳ 73 ಲಕ್ಷ, ಠೇವಣಿಗಳು 18 ಕೋಟಿ, ದುಡಿಯುವ ಬಂಡವಾಳ 2272.96 ಲಕ್ಷ. ಸಹಕಾರಿಯ ಸದಸ್ಯರಿಗೆ ವಿವಿಧ ಅವಶ್ಯಕತೆಗಳಿಗೆ ನೀಡಿದ ಸಾಲ 17 ಕೋಟಿ. ಪ್ರಸಕ್ತ ಸಾಲಿನಲ್ಲಿ ನಿವ್ವಳ ಲಾಭ 70 ಲಕ್ಷ ಬಂದಿದೆ. ಸಹಕಾರಿಯ ಎಲ್ಲ ಸದಸ್ಯರಿಗೆ ಶೇಕಡ 16ರಷ್ಟು ಡಿವಿಡೆಂಟ್ ಅನ್ನು ಹಂಚಿಕೆ ಮಾಡಲಾಗುವುದು ಎಂದು ತಿಳಿಸಿದರು.
ದೇವರ ದಯೆಯಿಂದ 10 ವರ್ಷದಲ್ಲಿ ಅತ್ಯುತ್ತಮ ಸಹಕಾರಿಯಲ್ಲಿ ಒಂದು ನಮ್ಮದೊಂದು ಸಹಕಾರಿ ಒಂದು ಲ್ಯಾಂಡ್ಮಾರ್ಕ್ ಆಗಿದೆ ಈ ಮಾನ್ವಿ ನಗರದಲ್ಲಿ. ಈಗ ಮುಂದೆ ನಾವು ಇದೇ ಥರ ಈಗ ನಮ್ಮ ಲೆಕ್ಕ ಪರಿಶೋಧಕರು ಶ್ರೀನಿವಾಸರು ಹೇಳಿದಂಗೆ ಒಳ್ಳೆ ಉದಾಹರಣೆ ಅದು ಮೆದುಳು, ಹೃದಯ. ಈ ಹೃದಯದಲ್ಲಿದ್ದ ಅದು ರಕ್ತ ಹೆಂಗೆ ಇದು ಅಂದರೆ ನಮ್ಮದು ಮೆದುಳು ಹೃದಯ ಎಲ್ಲ ಸರಿಯಾಗಿದ್ದರೆ ನಮ್ಮ ಜೀವನ ಆರೋಗ್ಯಕರವಾಗಿರ್ತದೆ. ಈ ಜೀವನ ಆರೋಗ್ಯಕರ ಆಗಿರ್ಬೇಕಂದ್ರೆ ಆಡಳಿತ ಮಂಡಳಿ, ನಿರ್ದೇಶಕ ಮಂಡಳಿ ಹಾಗೂ ನಮ್ಮೆಲ್ಲ ಸಹಕಾರಿ ಸದಸ್ಯರುಗಳು ಸಹಕಾರ ನೀಡಿದಾಗ ಇದೆಲ್ಲ ಆರೋಗ್ಯಕರ ಆಗ್ತದಂತ ನನ್ನ ಅನಿಸಿಕೆ ಇದೆ. ನಾವು ನೂತನ ಕಟ್ಟಡವನ್ನು ಮಾಡುವಂಥ ಒಂದು ಗುರಿಯನ್ನು ಹೊಂದಿಕೊಂಡಿದ್ದೇವೆ. ನಿಮ್ಮದೆಲ್ಲ ಸಹಕಾರ ಇರಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ನಮ್ಮ ಸಹಕಾರಿ 9ನೇ ವರ್ಷ ಇದ್ದಾಗೆ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸುವ ಅಖಿಲ ಭಾರತ ಸಹಕಾರ ಸಪ್ತಾಹದ 70ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2023ರಲ್ಲಿ ಉತ್ತಮ ಸಹಕಾರಿ ಎಂದು ಪ್ರಶಸ್ತಿ ನೀಡಿ ನಮ್ಮ ಸಹಕಾರಿಗೆ ಸನ್ಮಾನಿಸುವುದು ನಮ್ಮ ಹೆಮ್ಮೆಯ ವಿಷಯ ಆಗಿದೆ. ಅದು ಅದೇ ಅತಿ ಕಡಿಮೆ ಅವಧಿಯಲ್ಲಿ ಅತ್ಯುತ್ತಮ ಅಂತ ಗಳಿಕೆ ನಾವು ಗಳಿಸಿದ್ದೀವಿ. ಆಯ್ತು, ಇದೆಲ್ಲ ಉಳ್ಕಿದ ವಿಷಯ ಎಲ್ಲರೂ ಹೇಳಿದ್ದಾರೆ. ಅದು ಉರ್ದು ಶಾಲೆಯನ್ನು ನಾವು ದತ್ತಕ್ಕೆ ತೊಗೊಂಡು 5 ವರ್ಷ ದತ್ತು ತೊಗೊಂಡಿದ್ವಿ ನಮ್ಮ ಅಶೋಕ್ ಕುಮಾರ್ ಮುಖ್ಯೋಪಾಧ್ಯಾಯರು ಆ ಶಾಲೆಗೆ. ಅದರಲ್ಲಿ ಒಂದು ಇಡೀ ನಮ್ಮ ಕರ್ನಾಟಕ ರಾಜ್ಯದಾಗೆ ಅದೊಂದು ಯಾರು ತೊಗೊಂಡಿಲ್ಲ ಸರ್. ನಿದರ್ಶನ ಇದೊಂದು. ನಮ್ಮ ಸಹಕಾರಿ ಒಂದು ಶಾಲೆಗೆ ದತ್ತು ಪಡೆದು ಅದನ್ನು ಇದು ಮಾಡಿದಾಗ ಕಂಟಿನ್ಯೂ ಸತತ 10ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು 100% ಫಲಿತಾಂಶ ಬಂದಿದೆ. ಹಿಂದೆ ಇದ್ದಿಲ್ಲ. ಮುಖ್ಯೋಪಾಧ್ಯಾಯರು ಇಲ್ಲೇ ಇದ್ದಾರೆ. ಅವರು ಇದರಿಂದನೇ ನಾವು ಅದಕ್ಕೆ ಇದು ಮಾಡಿಕೊಂಡು ಇದು ಮಾಡಿದ್ವಿ. ಬಟ್ ಇಡೀ ರಾಜ್ಯದಲ್ಲಿ ಯಾವ ನಿದರ್ಶನ ಇಲ್ಲ ಈ ಥರ. ಯಾವುದೇ ಶಾಲೆ ಆಗಲಿ ಇದೊಂದು ನಿದರ್ಶನ ಇದು ತೊಗೊಂಡಿರೋದು ದತ್ತಿಗೆ. ನಮ್ಮ ಅಶೋಕ್ ಮಾಸ್ಟರ್ ಅವರ ಕಾಳಜಿಯನ್ನು ಸಹಕಾರಿ ಅಭಿನಂದಿಸುತ್ತೇವೆ ನಾವು.
ವಿದ್ಯಾರ್ಥಿಗಳು ಎಲ್ಲರೂ ಪಾಸಾಗಿ ಒಂದು ಉತ್ತಮ ಫಲಿತಾಂಶ ತಂದಿದ್ದಾರೆ ಅಂದ್ರೆ ಅದಕ್ಕೆ ಸಹಕಾರಿಯ ಸಹಕಾರ. ಯಾಕಂದರೆ ನಮ್ಮದು ಸರ್ಕಾರಿ ಶಾಲೆನೇ, ಉರ್ದು ಶಾಲೆ ಆದರೂ ಕೂಡ ಸರ್ಕಾರಿ ಶಾಲೆ ಅದು. ಆ ಶಾಲೆಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳೇ ಇರ್ತಾರೆ. ಆ ವಿದ್ಯಾರ್ಥಿಗಳಿಗೆ ನೋಟ್ಸ್ಗಳನ್ನಾಗಲಿ ಅಥವಾ ಪ್ಯಾಕೇಜ್ಗಳನ್ನಾಗಲಿ ಪೆನ್ಗಳನ್ನಾಗಲಿ ಅಥವಾ ಇತರ ಸಾಮಗ್ರಿಗಳನ್ನು ನೀಡ್ತಾ ಮತ್ತು ಭೌತಿಕವಾಗಿ ಅಭಿವೃದ್ಧಿಯನ್ನು ಪಡಿಸ್ತಾ ಸುಮಾರು 1,75,000 ರೂಪಾಯಿಗಳನ್ನು ನೀಡಿ ಸುಣ್ಣ, ಬಣ್ಣ ಮತ್ತು ರಿಪೇರಿಯನ್ನು ಮಾಡಿಸಿದ್ದಾರೆ. ಜೊತೆಗೆ 30,000 ರೂಪಾಯಿ ಸಾಮಗ್ರಿಗಳನ್ನು ನೀಡಿದ್ದಾರೆ. ಇಷ್ಟೆಲ್ಲ ನೀಡಿದ ಮೇಲೆ ನಾವು ಒಂದು ಏನು ಮಾಡಿದ್ವಿ ಅಂದರೆ ಒಂದು ನಿರ್ಧಾರ ಮಾಡಿದ್ವಿ. ಇಷ್ಟೆಲ್ಲ ಸಹಕಾರ ಮಾಡಿದ್ರೆ ಅಂದರೆ ಅವ್ರಿಗೆ ಒಂದೇನಾರು ಕಾಣಿಕೆ ಕೊಡಬೇಕಲ್ಲ, ಉತ್ತಮ ಫಲಿತಾಂಶ ತಂದು ಕೊಡೋದೇ ಒಂದು ದೊಡ್ಡ ಕಾಣಿಕೆ, ಇದಕ್ಕಿಂತ ದೊಡ್ಡ ಕಾಣಿಕೆ ಬೇರೆ ಯಾವುದಿಲ್ಲ ಅಂದ್ಕೊಂಡು ನಾವೆಲ್ಲ ಟೀಚರ್ಸ್ ವಿದ್ಯಾರ್ಥಿಗಳೆಲ್ಲ ಚರ್ಚೆ ಮಾಡಿ ವಿದ್ಯಾರ್ಥಿಗಳ ಸತತ ಒಂದು ಓದಿನ ಬಗ್ಗೆ ಅರಿವು ಮೂಡಿಸಿ ಈ 100% ಫಲಿತಾಂಶ ತರಲಿಕ್ಕೆ ಕಾರಣರಾಗಿದ್ದಾರೆ. 2 ವರ್ಷ ಆಯಿತು ನಮ್ಮ ಮಾನ್ವಿಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏಕೈಕ ಶಾಲೆ 100% ಬಂದಿದ್ದು ನಮ್ಮ ಜಿಲ್ಲೆಯಲ್ಲಿ. ಮೊನ್ನೆ ಅಧಿಕಾರಿಗಳು ಕೂಡ ಬಹಳ ಆಶ್ಚರ್ಯ ವ್ಯಕ್ತಪಡಿಸಿದರು.
ಸಂದರ್ಭದಲ್ಲಿ ಸಹಕಾರಿಯ ಸಿಒ ಎನ್.ವಿ. ನವೀನ್ ಕುಮಾರ್, ಉಪಾಧ್ಯಕ್ಷರಾದ ಶ್ರೀನಿವಾಸ್ ಶೆಟ್ಟಿ, ನಿರ್ದೇಶಕರಾದ ವೀರೇಸ್ವಾಮಿ ರೌಡೂರು, ಶಿವಮೂರ್ತಿ, ನೀಲಕಂಠರಾಯ ಬಲಟಿಗಿ, ಪುಟ್ಟಪ್ರಸಾದ್, ಗೋವಿಂದ, ಶರಣಪ್ಪ ಮೇಧಾ, ರಂಚೋಡ್ ರಾಮ್, ರವಿಚಂದ್ರ ಕಾಜುಗರ್, ರವಿಕುಮಾರ್, ಕವಿತಾ, ಸರಸ್ವತಿ ಸೇರಿದಂತೆ ಸಹಕಾರಿಯ ಇನ್ನಿತರ ನಿರ್ದೇಶಕರು ಮತ್ತು ಸದಸ್ಯರು, ಸಿಬ್ಬಂದಿಗಳು, ಪಿಗ್ಮಿ ಏಜೆಂಟರು ಇದ್ದರು.